Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತಂದರೆ, ಎರಡು ಕಪ್ಪೆಗಳು ಅಚಾನಕ್ಕಾಗಿ ಒಂದು ಹಾಲಿನ ಪಾತ್ರೆಗೆ ಬಿದ್ದುಬಿಡುತ್ತೆ. ಎರಡೂ ಸಹ ಒದ್ದಾಡುತ್ತೆ ಒದ್ದಾಡುತ್ತೆ, ಅದರಿಂದ ಹೊರಗಡೆ ಬರೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರುತ್ತೆ. ಆದರೆ ಅದು ಎಷ್ಟೇ ಕೈ ಕಾಲು ಅಲ್ಲಾಡಿಸಿದ್ರೂ ಸಹ ಸುತ್ತ ಹಾಲು ಕಾಣುತ್ತೆ ವಿನಃ ಅದರಿಂದ ಹೇಗೆ ಹೊರಗೆ ಬರಬೇಕು ಅಂತ ಅವೆರಡಕ್ಕೂ ಗೊತ್ತಾಗೋದಿಲ್ಲ. ಹೆಚ್ಚು ಕಮ್ಮಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೈಕಾಲು ಅಲ್ಲಾಡಿಸ್ತಾನೆ ಇರುತ್ತೆ. ಆದರೆ ಹ್ಞೂ ಅದರಿಂದ ಹೊರಗಡೆ ಬರೋದಕ್ಕಾಗೋದೇ ಇಲ್ಲ. ಒಂದು ಅಂದ್ಕೊಂಡ್ಬಿಡುತ್ತೆ, ಇಲ್ಲ ನನಗಿದರಿಂದ ಹೊರಗಡೆ ಬರೋದಕ್ಕೆ ಆಗೋದೇ ಇಲ್ಲ ಅಂತ ಅದರ ಮನಸ್ಸಿಗೆ ಬಂದ ತಕ್ಷಣ ಅದು ಕೈಕಾಲು ಅಲ್ಲಾಡಿಸೋದನ್ನೇ ನಿಲ್ಲಿಸ್ಬಿಡುತ್ತೆ. ಹಾಗೂ ಅದು ಅದೇ ಹಾಲಿನ ಪಾತ್ರೆಯಲ್ಲಿ ಮುಳುಗಿ ಹೋಗ್ಬಿಡುತ್ತೆ. ಆದರೆ ಇನ್ನೊಂದು ಹಾಗಲ್ಲ, ನನ್ನ ಕೈಲಿ ಶಕ್ತಿ ಇದೆ, ನಾನು ಇದರಿಂದ ಹೊರಗಡೆ ಬಂದೇ ಬರ್ತೀನಿ ಅಂತ ಏನು ಮಾಡುತ್ತೆ, ಇನ್ನೂ ಪ್ರಯತ್ನವನ್ನು ಜಾಸ್ತಿ ಮಾಡುತ್ತೆ. ಮಾಡ್ತಾ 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 ರಾತ್ರಿ ಪೂರ್ತಿ ಮಾಡ್ತಾ ಇರುತ್ತೆ. ಆ ರೀತಿ ಮಾಡಬೇಕಾದ್ರೆ ಬೆಳಗಾಗೋ ಅಷ್ಟೊತ್ತಿಗೆ ಆ ಹಾಲಿನ ಪಾತ್ರೆ ಏನಿರುತ್ತೆ ಅದು ಬೆಣ್ಣೆಯಾಗಿ ಮಾರ್ಪಾಡಾಗತ್ತೆ. ಬೆಣ್ಣೆ ಆದ ತಕ್ಷಣ ಆ ಬೆಣ್ಣೆಯ ಮೇಲೆ ನಿಂತು ಆ ಹಾಲಿನ ಪಾತ್ರೆಯಿಂದ ಒಂದು ದೊಡ್ಡ ಜಂಪನ್ನು ಮಾಡುತ್ತೆ. ಮಾಡಿದ ತಕ್ಷಣ ಅದು ಅಲ್ಲಿಂದ ಹೊರಗಡೆ ಬರುತ್ತೆ. ಅಂದರೆ ಇದರ ಅರ್ಥ ಏನು ಅಂದರೆ, ನಾವು ಯಾವಾಗ ಸೋಲ್ತೀವಿ ಅಂತ ಅಂದರೆ, ನಾವು ಯಾವತ್ತು ಪ್ರಯತ್ನವನ್ನು ಮಾಡೋದು ಬಿಟ್ಬಿಡ್ತೀವೋ ಅವತ್ತು ನಾವು ಸೋಲ್ತೀವಿ. ನಾವು ಎಲ್ಲಿವರೆಗೆ ನಾವು ಪ್ರಯತ್ನ ಪಡ್ತಿರ್ತೀವೋ ಖಂಡಿತವಾಗ್ಲೂ ಅಲ್ಲಿಯವರೆಗೆ ನಾವು ಗೆಲ್ಲುವ ಸಾಧ್ಯತೆ ಇರುತ್ತೆ. ಭಗವಂತ ಯಾಕೆ ನಮಗೆ ಕಷ್ಟಗಳನ್ನು ಕೊಡ್ತಾನಪ್ಪ ಅಂತ ಅಂದರೆ, ನೋಡು ಎಲ್ಲರಿಗಿಂತ ಚೆನ್ನಾಗಿ ಇದನ್ನು ನೀನು ಹ್ಯಾಂಡಲ್ ಮಾಡಬಲ್ಲೆ ಅಂತ ನಮಗೆ ಆ ಕಷ್ಟವನ್ನು ಕೊಡ್ತಾನೆ. ನಾವು ಅಂದ್ಕೊತೀವಿ, ಅಯ್ಯೋ ನೋಡು ಅವರಿಗೆಲ್ಲ ಸುಖವಾಗಿದ್ದಾರೆ, ನಾನು ಕಷ್ಟದಲ್ಲಿದ್ದೀನಿ. ಇಲ್ಲ, ಯಾಕೆ ಅಂದರೆ ಅವರಿಗಿಲ್ಲದ ಕಷ್ಟ ನಿನಗೆ ಯಾಕಿದೆ ಅಂತ ಅಂದರೆ, ನಿನಗೆ ಅದರಿಂದ ಹೊರಗಡೆ ಬರೋ ಶಕ್ತಿ ಇದೆ, ಹಾಗಾಗಿ ಭಗವಂತ ನಿನಗೆ ಆ ಕಷ್ಟವನ್ನು ಕೊಟ್ಟಿದ್ದಾನೆ ಅಷ್ಟೆ. ಸೊ ನಾವು ಆ ಕಪ್ಪೆಯ ಹಾಗೆ ನಿರಂತರವಾಗಿ ಆ ಪ್ರಯತ್ನವನ್ನು ಪಡಬೇಕು ಹಾಗೂ ಭಗವಂತನ ಮೇಲೆ ನಂಬಿಕೆ ಇರಬೇಕು. ಇಂಪಾಸಿಬಲ್ ಅಲ್ಲ, I am possible, ನನ್ನ ಕೈಲಾಗತ್ತೆ. ಯಾಕೆ ನನ್ನ ಕೈಲಾಗತ್ತೆ ಅಂದರೆ, ಭಗವಂತ ನಂಬಿಕೆ ಇಟ್ಟು ಆ ಕಷ್ಟವನ್ನು ಕೊಟ್ಟಿದ್ದಾನೆ, ಭಗವಂತ ನನ್ನ ಜೊತೆ ಇದ್ದಾನೆ, ಹಾಗಾಗಿ ನಾನು ಆ ಕಷ್ಟದಿಂದ ಹೊರಬರಬಲ್ಲೆ ಅಷ್ಟೆ ಅಲ್ವಾ? ಯೋಚನೆ ಮಾಡಿ. Thank you. ಹಾಗೆ ದಯವಿಟ್ಟು ಭಗವಂತನ ನಾಮಸ್ಮರಣೆ ಮಾತ್ರ ಬಿಡಬೇಡಿ. ಯಾಕೆ ಅಂದರೆ who is your life partner ಅಂದರೆ ಭಗವಂತನೊಬ್ಬನೇ. ಭಗವಂತ ನಮ್ಮ ಜೊತೆ ಇರೋವರೆಗೂ ಅಷ್ಟೇ ನಮಗೆ ಬೆಲೆ. ಏನಂತೀರಾ? Thank you.